ಸೊ ಪ್ರೇಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನೀವೇನಾದರೂ ಕೋರಮಂಗಲ ಕಡೆ ಬೈಕ್ accessories ನೋಡ್ತಾ ಇದ್ದರೆ ಈ ಒಂದು ಜಾಗ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಅರ್ಬನ್ ಕ್ಯಾಡ್ ಅನ್ನೋ ಒಂದು ಕಂಪನಿ ಏನಿದ್ದಾರೆ, ಅವ್ರು ಬಂದು ಕೋರಮಂಗಲದಲ್ಲಿ ಸರ್ವಿಸ್ ಸೆಂಟರು ಮತ್ತು ಆಕ್ಸೆಸರೀಸ್ ಸ್ಟೋರಿಗೆ ಇಟ್ಟಿದ್ದಾರೆ. ನೀವು ನೋಡ್ಬೋದು, ಹೊಸದಾಗಿ ನಿನ್ನೆ ಲಾಂಚ್ ಆಗಿದೆ. ನೀವೇನಾದರೂ ಕೋರಮಂಗಲ ಸರೌಂಡಿಂಗ್ನಲ್ಲಿ ಇದ್ದರೆ ನಾವೇನು ಮಾಡಬೇಕಾಯ್ತು, ಎಚ್ ಎಸ್ ಆರ್ಗೆ ಹೋಗ್ಬೇಕಾಯ್ತು ಅಥವಾ ಜೆ ಸಿ ರೋಡು ಈ ಕಡೆಲ್ಲ ಹೋಗ್ಬೇಕಾಯಿತು. ಇನ್ನೂ ಹತ್ರ ಅಂದರೆ ಇಂದಿರಾನಗರ್ಗೆ ಹೋಗ್ಬೇಕಾಯ್ತು. ಆದರೆ ಕೋರಮಂಗಲದಲ್ಲೇ ಬಂದಿದೆ. ಆದರೆ ಅದೊಂದೇ ಅಲ್ಲ, ನಿಮ್ಗೇನಾದ್ರು ಆಫರ್ ಬೇಕಂದರೆ ಆಫರ್ ಕೂಡ ಕೊಡ್ತಾ ಇದ್ದಾರೆ. ಮೂರು ದಿನ ಕಂಟಿನ್ಯೂಸ್ ಆಫರ್ ಇರುತ್ತೆ. ನೀವೇನಾದ್ರು ವಿಡಿಯೋ ನೋಡಿದ್ರೆ ನೀವು ಪಕ್ಕ ಬಂದು ನೀವು ಕೋರಮಂಗಲದಲ್ಲಿ ಇದ್ದರೆ ನೀವು ಬಂದು ನೋಡ್ಕೊಬೋದು. ಒಳಗಡೆ ಏನೇನಿದೆ ಅಂತ ನಾನು ಒನ್ ಬೈ ಒನ್ ತೋರಿಸ್ತಾ ಇರ್ತೀನಿ. ನೀವೇನಾದ್ರು ಚೈನ್ ಕ್ಲೀನರು, ಚೈನ್ ಲೂಬು ಈ ಥರ ನೋಡ್ತಾ ಇದ್ದರೆ ಎಲ್ಲ ಥರದ್ದು ಇದೆ. ಮತ್ತು ಪಾಲಿಷಸ್ಸು, ಆಮೇಲೆ ಮೋಟಲ್ದು ನೋಡ್ಬೋದು. ಮೋಟಲ್ದು ತುಂಬ ಜನ ಕೇಳ್ತಾ ಇರ್ತೀರ ಮೋಟಲ್ದು ಬೇಕಂತ, ಅದೂ ಐತೆ. ಇಲ್ಲಂಗೆ ನೋಡಿದ್ರೆ ನಿಮಗೆ ಬೈಕ್ ಪಾಲಿಶ್ ಬೇಕಾಗಿರುತ್ತೆ ಎಲ್ಲ ಥರದ ಸಾಮಾನು ಐತೆ ಇಲ್ಲಿ. ಹಾಗೆ ಫ್ಲ್ಯಾಶಸ್ಸು ತುಂಬ ಜನ ಕೇಳ್ತಾ ಇರ್ತೀರ ನೋಡಿ, ಎಲ್ಲ ಥರದ ಮಾಡಲ್ಸ್ಗೂ ಇದೆ. ಸುಮಾರು ನಲವತ್ತೆಂಟು ಮಾಡಲ್ಗಿದೆ ಅಂತ. ಅದೇ ಥರ ನೀವು ನೋಡ್ತಾ ಇರ್ಬೋದು. ಅವನು ಎಂಟಾರ್ಕ್ ನೋಡಿದೆ, ಎಂಟಾರ್ಕ್ ಗಾಡಿಗೆ ತುಂಬ ಜನ ಕೇಳ್ತಾ ಇರ್ತೀರ, ಎಂಟಾರ್ಕು ಇದ್ದೆ. ನೀವು ಬಂದರೆ ಇವಾಗಲೇ ಬಂದರೆ ನೀವು ಆಫರ್ನಲ್ಲಿ ಕೂಡ ತೊಗೊಬೋದು. ನೋಡಿ, ಇಲ್ಲಿ ಬೈಕ್ ಹೋಲ್ಡರ್ಸ್ ಇದೆ. ಬೈಕ್ ಹೋಲ್ಡರ್ಸು ಎಲ್ಲ ಥರದ ಗಾಡಿಗೂ ಆಗುತ್ತೆ, ಯೂನಿವರ್ಸಲ್ ಫಿಟ್ ಆಗುತ್ತೆ. ನೀವೇನಾದ್ರು ಡಿಯೋ ಗಾಡಿ ಅಥವಾ ದೊಡ್ಡ ದೊಡ್ಡ ಗಾಡಿಗೆ, ಡಾಮಿನೋರ್ಗೆ ಎಲ್ಲ ಥರನೂ ಇದೆ. ಆಮೇಲೆ ಇದು ಬಂದು ತುಂಬ ಫೇಮಸ್ಸು ಬೋಬೋದು. ನಿಮಗೆ ವಾಟರ್ ಪ್ರೂಫ್ ಕೂಡ ಬರುತ್ತೆ. ನೀವು ಅದನ್ನೇನಾದ್ರು ನೋಡ್ತಿದ್ದೀರ ಅಂದರೆ ನೀವು ಅದು ಕೂಡ ತೊಗೊಬೋದು. ಸೊ ಅದೆಲ್ಲ ceramic brake pads, ceramic brake pads ಇದೆ. ಮೇಲೆ ಫಸ್ಟ್ ಫ್ಲೋರಲ್ಲಿ ಕ್ರ್ಯಾಶ್ ಗಾರ್ಡು ಈ ಥರ ಎಲ್ಲ ಇದೆ. ಇದು ಎರಡು ಫ್ಲೋರಲ್ಲಿ ಬರುತ್ತೆ. ಇದು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರು. ನೋಡೋಣ ಬನ್ನಿ ಮೇಲೆ. ನೀವೇನಾದ್ರು ಹೆಲ್ಮೆಟ್ ನೋಡ್ತಾ ಇದ್ದೀರಾ ಅಂದರೆ ಹೆಲ್ಮೆಟ್ ಕೂಡ ಇಲ್ಲಿದೆ ನೋಡಿ. ಎಲ್ಲ ಥರದ್ದು ಹೆಲ್ಮೆಟ್ಸು ಇದೆ. ಅಡ್ವೆಂಚರ್ ಇದು ಹಿಮಾಲಯನ್ಗೆ ನೋಡ್ತಾ ಇದ್ದೇವೆ ಅಂದರೆ ಹಿಮಾಲಯನು ಒನ್ ನೈನ್ ಜೀರೋ ಒನ್ ಅಂತ ಬರುತ್ತಲ್ವ, ಸೊ ಆ ಒಂದು ಸೀರೀಸ್ನೂ ಐತೆ. ಇಲ್ಲಿ ನೋಡಿದ್ರೆ ಅಡ್ವೆಂಚರು, ಅಡ್ವೆಂಚರ್ ಸೀರೀಸ್ ಮತ್ತು ಎಸ್ ಎಮ್ ಕೆದು ಇದೆ, ಆ್ಯಕ್ಸೋರ್ದಿದೆ. ನಾನು ನೋಡ್ದಂಗೆ ಇಲ್ಲಿ ನೋಡಿ ಎಸ್ ಎಮ್ ಕೆದು ಫುಲ್ ರ್ಯಾಕೆ, ಮೂರು ರ್ಯಾಕ್ ಇಟ್ಟಿದ್ದಾರೆ ಫುಲ್ಲು. ಗಾಡಿಗೆ ಸೀಟ್ಸ್ ಬೇಕಂದರೆ ಸೀಟ್ಸ್ನೂ ಇದೆ, ಗಾಡಿಗೆ ಕವರ್ ಬೇಕಂದರೆ ಕವರ್ನೂ ಇದೆ. ಎಲ್ಲ ಥರದ ಕವರ್ಸ್, ಸೀಟ್ಸ್, ಆಮೇಲೆ ರೈನ್ ವೇರ್ಸು, ಜಾಕೆಟ್ಸು, ಒಂದು ಆಕ್ಸೆಸರೀಸ್ ಸ್ಟೋರಲ್ಲಿ ಏನೇನು ಇರಬೇಕು ಎಲ್ಲನೂ ಇದೆ ಇಲ್ಲಿ. ಸೊ ಎಕ್ಸಾಸ್ಟು ನೀವು ನೋಡ್ತಾ ಇರ್ಬೋದು. ಎಕ್ಸಾಸ್ಟ್ ಏನಾದ್ರು ಮಾಡಿಫೈ ಮಾಡಿಸ್ಬೇಕಂದ್ರೆ ಮಾಡಿಫೈ ಎಕ್ಸಾಸ್ಟ್ ಇದೆ. ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟು ನಿಮಗೆ ಎಲ್ಲ ಗಾಡಿಗೂ ಸಿಗುತ್ತೆ. ಪ್ಲಸ್ ಇಲ್ಲಿ ನೋಡಿ handle bars, handle bar raise ಮಾಡ್ತೀರಾ, ಚೇಂಜ್ ಮಾಡ್ತೀರಾ ಅಂದರೆ ಇಲ್ಲಿ ಬರುತ್ತೆ. Back rest, back case, crash guards, rain wears, rain wears ಸಿಗುತ್ತೆ ನಿಮಗೆ. ರೇಡಿಯೇಟರ್ ಗಾರ್ಡ್ಸ್ ಇದೆ. ಆಮೇಲೆ tank cover, tank rack, back ರ್ಯಾಕ್ಗೆ. ಆಮೇಲೆ ಹಿಮಾಲಯನ್ ರೈಡ್ಸ್ಗೆ ಏನಾದ್ರು ಹೋಗ್ತೀರಾ ಅಂದರೆ ನಿಮಗೆ ಟಯರ್ಸ್ ಸಿಗ್ತಾಯಿದೆ. ಟಯರ್ ಎಕ್ಸ್ಚೇಂಜ್ ಮಾಡ್ಕೊಬೋದು, ಬ್ಯಾಗ್ ಹಾಕ್ಕೊಬೋದು, ಕ್ಯಾರಿಯರು. ಪಿಲಿಯನ್ ರೈಡರ್ಗೆ ಎಕ್ಸ್ಟ್ರಾ ಅಡಿಷ್ನಲ್ ಸೀಟ್ಸ್ ಏನಾದ್ರು ಹಾಕಬೇಕು, ಕವರ್ಸ್ ಹಾಕಬೇಕು ಅಂದರೆ ಅದನ್ನು ಹಾಕ್ಕೊಬೋದು.
ಸೊ ನಿಮಗೆ accessories ಮಾತ್ರ ಅಲ್ಲ, ನೀವು ನೋಡ್ಬೋದು ಗಾಡಿ ಸರ್ವಿಸಿಂಗು ನೋಡ್ಬೋದು. ತುಂಬ ಜನ ಏನು ಕೇಳ್ತಾ ಇರ್ತಾರೆ ಅಂದರೆ, ನೀವು ಗಾಡಿನ ಸರ್ವಿಸ್ ಮಾಡೋ ಟೈಮಲ್ಲಿ ನೋಡೋಕ್ಕಾಗಲ್ಲ, ಬಟ್ ಇವಾಗ ನೀವು ಲೈವಾಗಿ ನೋಡ್ಕೊಬೋದು. ಇಲ್ಲೇ ಬಂದು ಆ್ಯಕ್ಸಸರೀಸ್ನೂ ಹಾಕ್ತಾರೆ. ನೀವು ಸರ್ವಿಸ್ ಕೂಡ ಅಂದರೆ ರೀಸನಬಲ್ ಪ್ರೈಸು. ನೀವು ಶೋರೂಮ್ಗೆ ಹೋಗೋಕ್ಕಿಂತ ಅಲ್ಲಿಂದ ಕಡಿಮೆನೇ ಇದೆ. ಸರ್ವಿಸ್ ಸೆಂಟರ್ ನೀವು ಹೋಗಿ ನೋಡ್ತೀರಾ, ಅಲ್ಲಿಂದ ಇಲ್ಲಿ ರೀಸನಬಲ್. ನಾನು ನೋಡ್ದಂಗೆ ಇಲ್ಲಿ ಸೂಪರ್ ಬೈಕ್ಸು ಎಲ್ಲನೂ ಮಾಡ್ತಾರೆ. ನೀವು ಡಿಯೋ ಇಂದ ಹಿಡಿದು ಎಲ್ಲ ಗಾಡಿಗೂ ಮಾಡ್ತಾರೆ. ಎಲ್ಲ ಥರದ್ದು ಜೆನ್ಯೂನ್ ಪಾರ್ಟ್ಸು ಇಲ್ಲೇ ಇರುತ್ತೆ.